ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಬೆಳಗಿಂದಲೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಸುಮ್ಮನೆ ಇವತ್ತು ಅಪರೂಪಕ್ಕೆ ಒಂದ್ಸರಿ ಬಿಸಿಲು ಬಂದಿತ್ತಲ್ವ, ಅಲ್ಲೇ ಸುಮ್ಮನೆ ಕುಂತಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ಅಕ್ಕಿ ಒಣ ಹಾಕಿದ್ದೀವಿ, ಅಕ್ಕಿ ಒಣ ಹಾಕಿದ್ದೀವಿ ಫ್ರೆಂಡ್ಸ್. ಅಕ್ಕಿ ಬಂದು ಏನಾದ್ರು ಮಾಡಬೇಕು ಅಂತ ಅದಕ್ಕೋಸ್ಕರನೇ ಅಕ್ಕಿನ ಒಣ ಹಾಕಿದ್ದೀವಿ. ಅಕ್ಕಿ ಒಣಗ್ತಾನೆ ಇಲ್ಲ, ನೆನ್ನೆ ತೊಳೆದು ಒಣ ಹಾಕಿದ್ದು ಒಣಗ್ತಾನೆ ಇಲ್ಲ. ನೋಡೋಣ, ಇವತ್ತು ಒಣಗಿಸ್ಬಿಟ್ಟು ಮಿಲ್ಗೆ ಹಾಕಿಸ್ಬೇಕು. ಟಿಫನು ಆಯಿತು ಫ್ರೆಂಡ್ಸ್. ಟಿಫನ್ ಬಂದ್ಬಿಟ್ಟು ಪಡ್ಡು ಅಮ್ಮನೇ ಮಾಡಿದ್ದು, ಚೆನ್ನಾಗಿತ್ತು ಪಡ್ಡು. ಏನು ಬೆಳಗ್ಗೆಯಿಂದ ಏನೂ ಕೆಲಸ ಮಾಡಿಲ್ಲ, ಲೇಟಾಗಿದೆ, ಹಾಗೆ ಕುಂತಿದ್ದೀನಿ. ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಇವತ್ತು ವಿಡಿಯೋ ಅಪ್ಲೋಡಿಂಗು ಸಹಿತ ಇವಾಗ ಇಟ್ಟಿದ್ದೀನಿ, ಅಪ್ಲೋಡ್ ಆಗ್ತಾ ಇಲ್ಲ. ವಿಡಿಯೋ ಅಪ್ಲೋಡ್ ಆಗೋದಕ್ಕೆ ಒಂದೂವರೆ ಅವರ್ ಬೇಕಾಗುತ್ತೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ನೋಡಿ ಹೊರಗಡೆ ಕುಂತಿದ್ದೀನಿ, ಫುಲ್ ಡಿಸ್ಟರ್ಬೆನ್ಸ್ ಇದೆ ಇಲ್ಲಿ. ಕಟ್ತಾ ಇದ್ದಾರಲ್ವ, ಅದಕ್ಕೆ ಸ್ವಲ್ಪ ಇಲ್ಲಿ ಫುಲ್ಲು ಡಿಸ್ಟರ್ಬ್ ಇದೆ ಅಂತಲೇ ಹೇಳ್ಬೋದು. ಇವಾಗ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಯಶು ಆಟ ಆಡ್ತಾ ಇದ್ದಾಳೆ. ಯಶಿಗೆ ಸಹಿತ ಸ್ವಲ್ಪ ಮೈ ಸ್ನಾನ ಮಾಡಿಸಿ ಅವಳನ್ನೂ ಸಹಿತ ರೆಡಿ ಮಾಡಬೇಕು. ಬಿಸಿಲು ಅಪರೂಪಕ್ಕೆ ಬಂದಿದೆ ಅಂತ ಅಕ್ಕಿ ಒಣಾಗ್ತಾ ಇದ್ದೀನಿ. ಹೇಗಿದ್ರು ವಿಡಿಯೋ ಅಪ್ಲೋಡ್ ಮಾಡಬೇಕಿತ್ತು ಅಲ್ವಾ, ಹೊರಗಡೆ ಕೂತ್ಕೊಂಡಿದ್ದೀನಿ ಆರಾಮ್ಸೆಯಾಗಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಸಹಿತ ಹಾಕಿದ್ವಿ. ಬಟ್ಟೆ ಸ್ವಲ್ಪ ನೆನ್ನೆ ಬರ್ತಡೇದೆಲ್ಲ ಹಾಗೆ ಇತ್ತು ಅಲ್ವಾ, ಬಟ್ಟೆನೆಲ್ಲ ಹಾಕಿ ಒಣಹಾಕಬೇಕು. ಬರ್ತಡೇ ಸೆಲೆಬ್ರೇಷನ್ ಸಹಿತ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ವಿಡಿಯೋ ಯಾರೆಲ್ಲ ನೋಡಿಲ್ಲ ನನ್ನ ಬರ್ತಡೇ ಸೆಲೆಬ್ರೇಷನ್ ವಿಡಿಯೋ ಹೋಗಿ ನೋಡಿ. ಹೊರಗಡೆ ಅಂತೂ ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲ, ಸಖತ್ತು ಡಿಸ್ಟರ್ಬೆನ್ಸು ಮಾತ್ರ. ಅದಕ್ಕೆ ಜಾಸ್ತಿ ಹೊರಗಡೆ ಮಾಡೋದಿಲ್ಲ ನಾನು, ಒಳಗಡೆನೇ ಆದಷ್ಟು ಒಬ್ಬೊಬ್ಬಳೇ ಮಾತಾಡ್ಕೊತ ಮಾಡ್ತಾ ಇರ್ತೀನಿ. ಓಕೆ, ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೊಸದಾಗಿರೋದನ್ನ ನೋಡ್ತಾ ಇದ್ದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಹಿತ ನನ್ನ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಬೇಕು. ಯಶು ನೋಡಿ ಅಲ್ಲಿದ್ದಾಳೆ, ಸೈಕಲಲ್ಲಿ ಆಟ ಆಡ್ತಾ ಇದ್ದಾಳೆ. ನಾನು ಹಾಗೆ ಮಕ್ಕಳನ್ನೆಲ್ಲ ನೋಡ್ಕೊಳ್ತಾ ನಾನು ಹಾಗೆ ಮಕ್ಕಳನ್ನೆಲ್ಲ ನೋಡ್ಕೊಳ್ತಾ ಇವಾಗ ಅಕ್ಕಿ ಒಣಗ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಇವತ್ತು ಒಂದಿನ ಒಣಗ್ಬಿಟ್ರೆ ಸರಿ ಹೋಗುತ್ತೆ. ಮುಂದೆ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ನನ್ನ ಹಸ್ಬೆಂಡು ಸಹಿತ ಟಿಫನಿಗೆ ಬಂದಿಲ್ಲ, ಬರ್ತಾ ಇದ್ದಾರೆ. ಅಮ್ಮ ಇನ್ನೂ ಪಡ್ ಮಾಡ್ತಾ ಇದ್ದಾರೆ. ನನಗೆ ಇವತ್ತು ಏನೂ ಕೆಲಸ ಕೊಟ್ಟಿಲ್ಲ ಪಾಪ. ಇವಾಗ ಫುಲ್ಲು ರೆಸ್ಟ್ ಅಂತಲೇ ಹೇಳ್ಬೋದು. ಮಧ್ಯಾಹ್ನ ಮೇಲೆ ಮಧ್ಯಾಹ್ನ ಮೇಲೆ ನನಗೆ ಜಾಸ್ತಿ ಕೆಲಸ ಅಂತಲೇ ಹೇಳ್ಬೋದು. ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ, ಮುಂದೆ ಏನೆಲ್ಲ ಆಗುತ್ತೆ ಅಂತ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ನನ್ನ ಹಸ್ಬೆಂಡ್ ಬಂದಿದ್ದಾರೆ. ಯಶಿಗೆ ನೈಲ್ಸ್ ಕಟ್ ಮಾಡ್ತಾ ಇದ್ದಾರೆ. ಅವಳಿಗೆ ವೀಕ್ಲಿ ಒನ್ ಟೈಮಾದ್ರು ಕಟ್ ಮಾಡಬೇಕು, ಇಲ್ಲಾಂದರೆ ಎಲ್ರಿಗೂ ಪರ್ಚಿ ಬಿಡ್ತಾಳೆ. ಆ ರೀತಿ ಮಾಡ್ತಾಳೆ ಪರ್ಚೋದು ಮತ್ತು ಜಿಂಟೋದು, ಕೈಲಿ ನಿಧಾನಕ್ಕೆ ಜಿಂಟ್ ಬಿಡ್ತಾಳೆ. ಅದರಲ್ಲಂತೂ ಎಷ್ಟು ಜೋರಾಗಿ ನೋವಾಗುತ್ತೆ ಗೊತ್ತಾ. ಅದೊಂದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಯಶು. ಉಗುರು ಬಂದಿದ್ದ ತಕ್ಷಣ ನಿಧಾನಕ್ಕೆ ಜಿಂಟೋದು. ಅದಕ್ಕೆ ಅವ್ರ ಪಪ್ಪ ವಾರಕ್ಕೆ ಒಂದು ಸರಿ ಎರಡು ಸರಿ ಈ ರೀತಿಯಾಗಿ ಇದು ಮಾಡ್ತಾ ಇದ್ದಾರೆ. ನಿನ್ನೆ ಗುರುವಾರ ಅಲ್ವಾ, ನಾಳೆ ಅಂದರೆ ಶುಕ್ರವಾರ ಆಗಿಬಿಡುತ್ತೆ. ಅದಕ್ಕೆ ಶುಕ್ರವಾರ ಮಂಗಳವಾರ ಉಗುರನ್ನು ನೈಲ್ಸನ್ನು ಕಟ್ ಮಾಡಬಾರ್ದು ಅಂತ ಇಲ್ಲಿ ಬೇಗನೆ ಯಶಿಗೆ ಕಟ್ ಮಾಡ್ತಾ ಇದ್ದಾರೆ. ಏನೇನೋ ನೈಸ್ ಹೊಡ್ಕೊತ ಕಟ್ ಮಾಡ್ತಾ ಇದ್ದಾರೆ. ಅವಳಂತೂ ಅಪ್ಪ ಇಲ್ಲಿ ಇದಾಗುತ್ತೆ ಅಲ್ಲಿ ಇದಾಗುತ್ತೆ, ಕಟ್ ಮಾಡಬೇಡ, ನಿಧಾನಕ್ಕೆ ಕಟ್ ಮಾಡು ಅಂತ ಏನೇನೋ ನೈಸ್ ಹೊಡಿತಾ ಇದ್ಲು. ಅವಳಿಗೆ ಉಗುರು ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ, ಅವ್ರ ಅಣ್ಣದಿರಿಗೆಲ್ಲ ಜಿಂಟಕ್ಕೆ, ನಮಗೆಲ್ಲ ಜಿಂಟೋದಕ್ಕೆ. ಅವ್ರ ಪಪ್ಪಂಗೂ ಸಹಿತ ಬಿಡೋದಿಲ್ಲ. ನೋಡಿ ನನ್ನ ಹಸ್ಬೆಂಡ್ಗೆ ಕುತ್ಕೊಳ್ಳೋಕ್ಕಾಗಲಿಲ್ಲ ಕುಕ್ಕುಗಲ್ಲೇ, ಅದಕ್ಕೆ ಸ್ವಲ್ಪ ಈ ರೀತಿಯಾಗಿ ಕುತ್ಕೊಂಡಿದ್ದಾರೆ. ಯಶಿನೂ ಸಹಿತ ಹಾಗೆ ಕುತ್ಕೊಂಡು ಕಟ್ ಮಾಡಿಸ್ಕೊಳ್ತಾ ಇದ್ದಾಳೆ ಅಂತಲೇ ಹೇಳ್ಬೋದು. ಇನ್ನೇನಿಲ್ಲ, ಆವಾಗಲೇ ಹೇಳ್ದಂಗೆ ಅಕ್ಕಿ ಒಣಹಾಕಿದ್ವಿ ಅಲ್ವಾ, ಇನ್ನೂ ಒಂದು ಸ್ವಲ್ಪ ಅಕ್ಕಿ ಬೇಕಿತ್ತು. ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಅದೆಲ್ಲ ಮಾಡೋದಕ್ಕೂ ಸಹಿತ ಬೇಕಿತ್ತು. ಈಗ ಎಲ್ಲದು ಸಹಿತ ಕ್ಲೀನ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅಮ್ಮ ಅಕ್ಕಿ ಎಲ್ಲ ತೊಳೆದು ನೀಟಾಗಿ ಕ್ಲೀನ್ ಮಾಡಿದ್ದಾರೆ ಪಾಪ. ಅಮ್ಮನ ಕೈಲಿ ಆಗದವರು ಏನಾದರೂ ಒಂದು ನನಗೋಸ್ಕರ ಮಾಡ್ತಾ ಇರ್ತಾರೆ. ನನಗೆ ಚಕ್ಲಿ ನಿಪ್ಪಟ್ಟು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಸ್ಕೂಲ್ಗೆ ಹೋಗೋ ಟೈಮಿಗಂತೂ ಎಷ್ಟೊಂದು ಮಾಡಿಕೊಡೋರು ನಮ್ಮಮ್ಮ.
ಚಿನ್ನ, ಅಪ್ಪ ಏನು ಮಾಡ್ತೈತೆ?
ಮಾಡಿಟ್ಟಿರೋರು ಒಂದು ಬಾಕ್ಸಿಗೆ ಹಾಕಿ ಮಾಡಿಟ್ಟಿರೋರು.
ಜ್ಯೂಸ್ ಮಾಡ್ತೈತೆ. ಏನು ಜ್ಯೂಸು?
ಹ್ಞೂ, ತಾ ಕುಡಿಯಕ್ಕೆ ಬರ್ರಿ.
ನಿಂಬೆಹಣ್ಣಿಂದು.
ಹ್ಞೂ ಹ್ಞೂ ಸಾಕು ನಂಗೆ, ಹ್ಞೂ ಸಾಕು ಕುಡೀರಿ.
ಹ್ಞೂ, ಕುಡಿತೀಯನಮ್ಮ? ಅಲ್ಲಿ ನೋಡಪ್ಪ, ಅಯ್ಯೋ ಅಪ್ಪ ಕುಡಿತೈತೆ, ನಾವು ಕುಡಿಯೋಣ.
ಹ್ಞೂ ಕುಡೀರಿ ಫಸ್ಟು.
ಹ್ಞೂ, ಸೂಪರ್ ಐತೆ.
ಚೆನ್ನಾಯ್ತಾ? ತಾ.
ಏ ಚೆನ್ನಾಯ್ತಾ? ಏ ಚೆನ್ನಾಯ್ತು ಹಂಗಾರೆ. ಹಾಂ ತಡಿ ಬಾ, ನಿಂಗೆ ಕೊಡ್ಲೇನಮ್ಮ? ಹ್ಞೂ, ಒಂದು ಚಿಕ್ಕ ಲೋಟ ಹ್ಞೂ ಕೊಡ್ತೀನಿ, ಕೆಳಕ್ಕೆ ಹೋಗು.
ನೋಡಿ ಎಷ್ಟು ಕೊಡ ಇದೆ.
ಹ್ಞೂ ಹ್ಞೂ ತಾ ನಡಿಯಮ್ಮ,
ಚೆಲ್ಕಂತೀಯ
ನಡಿ. ಅವನಿಗೊಂಚೂರು.
ಇದೇ ಕೊಡು.
ಇಲ್ಲಿ ಲೆಮನ್ ಜ್ಯೂಸು ಮಾಡಿ ಕುಡಿತಾ ಇದ್ದೀವಿ ಫ್ರೆಂಡ್ಸ್. ತುಂಬ ಓವರ್ ಹೀಟ್ ಆಗಿತ್ತು ನನ್ನ ಹಸ್ಬೆಂಡ್ಗಾಗಿರ್ಬೋದು ನನಗಾಗಿರ್ಬೋದು, ಹೀಟ್ ಬಾಡಿ ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ಲೆಮನ್ ಜ್ಯೂಸನ್ನು ಮಾಡ್ಕೊಂಡು ಕುಡಿದ್ವಿ. ಇಲ್ಲಿ ಮೇಲಗಡೆ ಟೆರೆಸ್ ಮೇಲಗಡೆ ಕ್ಲೀನ್ ಮಾಡಿದ್ವು ಅಲ್ವಾ, ಅದಕ್ಕೆ ಸ್ವಲ್ಪ ಬಟ್ಟೆನೂ ಸಹಿತ ಹೇಗಿದ್ರು ಒಣಹಾಕ್ಬೇಕಿತ್ತು ನೋಡಿ. ನಮ್ಮಮ್ಮ ಇದೇ ಚಾನ್ಸು ಅಂದ್ಬಿಟ್ಟು ಬಟ್ಟೆ ಎಲ್ಲ ವಾಶ್ ಮಾಡಿ ವಾಷಿಂಗ್ ಮಿಷಿನ್ಗೆ ಹಾಕಿದ್ರು. ನೀಟಾಗಿ ಒಣಗಿಸಿ ಒಣಗಿಸೋದಕ್ಕೆ ತೊಗೊಂಬಂದಿದ್ದಾರೆ. ಮತ್ತು ಇಲ್ಲಿ ಅಕ್ಕಿನೂ ಸಹಿತ ಒಣಗಾಕೋದಕ್ಕೆ ಬಂದಿದ್ದೀವಿ. ಅಮ್ಮನ ತೋರಿಸ್ತೀನಿ ತಡ್ರಿ ಯಾವ ರೀತಿಯಾಗಿ ನಿಂತಿದ್ದಾರೆ ಅಂತ. ಬಿಸಿಲು ತುಂಬ ಅಂದರೆ ತುಂಬ ಬಿಸಿಲು ಮಾತ್ರ. ಅಮ್ಮ ತಲೆ ಮೇಲೆ ಬ್ರೇಷನ್, ಎರಡು ಬ್ರೇಷನ್ನು ಸಹಿತ ಹೊತ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ ಬಿಸಿಲು ಅಂತ. ಇಲ್ಲೆಲ್ಲೂ ನೆರಳು ಸಿಗೋದಿಲ್ಲ, ಟೆರೆಸ್ ಮೇಲೆ ನೆರಳು ಸಿಗೋದಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಇಲ್ಲಿ ಆ ರೀತಿಯಾಗಿ ಬ್ರೇಷನೆಲ್ಲ ಹೊತ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ನಾನಂತೂ ಎಷ್ಟೋ ದಿನ, ಒಂದು ವರ್ಷ ಆಯ್ತೇನೋ ಬಂದು ಟೆರೆಸ್ ಮೇಲೆ ಬಂದಿದ್ದಕ್ಕೆ ಎಲ್ಲ ನೋಡ್ತಾ ಇದ್ದೀನಿ, ಏನೇನು ಇದು ಮಾಡಿದ್ದಾರೆ, ಏನೇನು ಗಲೀಜು ಮಾಡಿದ್ದಾರೆ ಅಂತ. ಮೇಲೆ ಸ್ವಲ್ಪ ಆ ಕಡೆ ಈ ಕಡೆ ಬೆಡ್ಶೀಟು, ಹಳೆ ಹಳೆ ಬ್ರೆಶ್ ಬೆಡ್ಶೀಟೆಲ್ಲ ಹಿಂದಿಯವರು ಬಿಸಾಕಿ ಹೋಗ್ಬಿಟ್ಟಿದ್ರು. ಗಿಡಗಳು ತುಂಬ ಚೆನ್ನಾಗಿದ್ದು ಎಲ್ಲ ಒಣಗೋಗ್ಬಿಟ್ಟಿದ್ದಾವೆ, ಎಲ್ಲ ಖಾಲಿ ಮಾಡ್ಕೊಂಡು ಹೋದ್ರು ಅಲ್ವಾ, ಅವರೆಲ್ಲ ಸ್ವಲ್ಪ ಇದು ಮಾಡಿದ್ದಾರೆ. ನಿಮಗೆ ವ್ಯೂ ತೋರಿಸ್ತೀನಿ ಫ್ರೆಂಡ್ಸ್. ನಮ್ಮ ಮನೆ ಹತ್ರ ಎಲೆಕ್ಟ್ರಾನ್ ಸಿಟಿ ಸೈಡು ವ್ಯೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಟೆರೆಸ್ ಮೇಲೆ ಬಂದರೆ ಸಾಕು, ಇಡೀ ವ್ಯೂ ಫುಲ್ಲು ಕಾಣುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಬಂದರೆ ಟ್ರೆಸ್ ಇದ್ದರೆ ತುಂಬ ಚೆನ್ನಾಗಿ ಒಂದು ಐದು ನಿಮಿಷ ನಿಂತ್ಕೊಂಡು ಹೋದರೆ ಸಾಕು, ತುಂಬ ಚೆನ್ನಾಗಿರುತ್ತೆ ನೋಡಿ. ಆ ಬಿಲ್ಡಿಂಗ್, ಆ ಅಪಾರ್ಟ್ಮೆಂಟ್ ತೋರಿಸ್ತಾ ಇದ್ದೀನಿ ಅಲ್ವಾ, ಮುಂಚೆ ನಾವು ಆ ಅಪಾರ್ಟ್ಮೆಂಟು ಸೈಡು ಬಿಲ್ಡಿಂಗಲ್ಲಿ ಇದ್ದಿದ್ದು. ಅಪಾರ್ಟ್ಮೆಂಟಲ್ಲೇನೂ ಇರಲಿಲ್ಲ, ಅಷ್ಟೊಂದು ದೊಡ್ಡವರು ಸಹಿತ ಅಲ್ಲ, ಅಪಾರ್ಟ್ಮೆಂಟಲ್ಲಿ ಇರೋಷ್ಟು ದೊಡ್ಡವರಲ್ಲ. ಅಲ್ಲಿ ಕೆಳಗಡೆ ಸ್ವಲ್ಪ ಬಿಲ್ಡಿಂಗ್ ಇತ್ತು, ಆ ಬಿಲ್ಡಿಂಗಲ್ಲಿ ಇದ್ದಿದ್ದು ನೋಡಿ. ಎಲೆಕ್ಟ್ರಾನ್ ಸಿಟಿ ಸೈಡು ಈ ರೀತಿಯಾಗಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆ ಮಧ್ಯೆ ಕೆರೆ ಇದೆ, ನೋಡೋಕ್ಕಂತೂ ಮಧ್ಯೆ ಮಧ್ಯೆ ಕೆರೆ ಸಿಗುತ್ತೆ, ಬಿಲ್ಡಿಂಗ್ಸ್ಗಳೆಲ್ಲ ಇರ್ತವೆ, ಮತ್ತು ಸ್ವಲ್ಪ ತೆಂಗಿನ ತೋಟ ಇರುತ್ತೆ, ಸ್ವಲ್ಪ ಗ್ರೀನರಿ, ಸ್ವಲ್ಪ ಬಿಲ್ಡಿಂಗು ಅದೆಲ್ಲ ನೋಡ್ಕೋಬೋದು, ಚೆನ್ನಾಗಿರುತ್ತೆ. ನನಗಂತೂ ಮೇಲೆ ಬಂದರೆ ತುಂಬ ಇಷ್ಟ. ಆದರೆ ಮೇಲುಗಡೆ ಓನರ್ ಜಾಸ್ತಿ ಬಿಡೋದಿಲ್ಲ, ಬಿ ಕೀ ಹಾಕ್ಬಿಡ್ತಾರೆ, ಲಾಕ್ ಮಾಡ್ತಾರೆ. ಹೇಗೋ ಫೈನಲ್ ಆಗಿ ಟೆರೆಸ್ ಮೇಲೆ ಬಂದಿದ್ದೀನಿ ಫ್ರೆಂಡ್ಸ್. ಆ ವ್ಯೂ ಅಂತೂ ಸಖತ್ತಾಗಿದೆ ಮಾತ್ರ, ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು. ಅಪರೂಪಕ್ಕೆ ಒಂದ್ಸರಿ ಬಂದಿದ್ದೆ ಅಲ್ಲೋ, ಒಂಥರ ನನಗೂ ಮನೇಲಿ ಇದ್ದೇ ಇದ್ದೇ ಬೋರ್ ಆಗ್ತಾಯಿತ್ತು. ಇನ್ನೂ ಒಂದು ಸ್ವಲ್ಪ ಹೊತ್ತು ಇರೋಣ ಅಂತ ಅನ್ನಿಸ್ತಾರೆ, ತುಂಬ ಬಿಸಿಲು ಅಲ್ವಾ, ಅಮ್ಮನೇ ಬೇಡ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಮೆಟ್ಲು ಹತ್ತೋದು ಇಳಿಯೋದು ಮಾಡಬೇಡ ಅಂತ. ಮೆಟ್ಲು ನಿಧಾನಕ್ಕೆ ಹತ್ತೋದು ಇಳಿಯೋದು ಮಾಡಿದ್ರೆ ಏನು ತೊಂದರೆ ಆಗೋದಿಲ್ಲ, ಇನ್ನೂ ಚೆನ್ನಾಗಿರುತ್ತೆ ನಾರ್ಮಲ್ ಡೆಲಿವರಿಗೆ. ಫಸ್ಟ್ ಟೈಮ್ ನಾನು ಮೇಲುಗಡೆ ಬಂದಿರೋದು ನೋಡಿ. ಅಮ್ಮ ಅಕ್ಕಿ ಬೇಗ ಒಣಗಲಿ, ತುಂಬ ಬಿಸಿಲು ಬಂದಿದೆ ಅಂತ ನೀಟಾಗಿ ತೆಳ್ಳಗೆ ಈ ರೀತಿಯಾಗಿ ಇದು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಕ್ಕಿ ಒಣಗಿಸ್ಕೊಂಡು ತೊಗೊಂಬರ್ತಾರೆ.
ಬಾ, ಏನು ಮಾಡ್ತಿದೀಯಮ್ಮ? ಬಟ್ಟೆ ಮಡಿಸ್ತಿದೀಯಾ? ಓಕೆ ಫ್ರೆಂಡ್ಸ್, ಇವಾಗ ನಾನು ಬಟ್ಟೆ ಮಡಚಾಕ್ತಾ ಇದ್ದೀನಿ. ಯಶು ನೋಡಿ, ಯಶುನು ಸಹಿತ ನಾನಮ್ಮ ಮಡಚಾಕ್ತೀನಿ ಅಂತ ಅವಳ್ದು ಅವಳಿಗೆ ಕೊಟ್ಬಿಡ್ತೀನಿ. ನೋಡಿ ಎಷ್ಟು ನೀಟಾಗಿ ಮಡಿಸ್ತಾ ಇದ್ದಾಳೆ ಅಂತ. ಕ್ಯಾಮ್ರಾದಲ್ಲಿ ಕಾಣ್ತಾ ಇಲ್ಲ ಅಷ್ಟೇ, ಇಲ್ಲ ನೋಡಿ ಕಾಣ್ತೈತಾ? ಹ್ಞೂ ಕಾಣಮ್ಮ. ಎಲ್ರಿಗೂ ಹಾಯ್ ಮಾಡು. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ ಅಲ್ವಾ, ಬೇಗ ಒಣಗುತ್ತೆ. ಇವಾಗ ಬೇರೆ ಒಂದು ಸ್ವಲ್ಪ ಮಧ್ಯಾಹ್ನ ಆಯಿತು ಅಂದರೆ ಸಾಕು, ಮಳೆ ಬಂದಂಗೆ ಆಗ್ಬಿಡುತ್ತೆ. ಹೆಂಗೋ ಫೈನಲ್ ಆಗಿ ಬಟ್ಟೆನಂತೂ ಒಣಗಿಸಿದಾಯಿತು. ಮತ್ತು ಒಣಗಿಲ್ಲ ಅಂದರೆ ಹಾಗೆ ಇಟ್ಬಿಟ್ರೆ ಒಂಥರ ಇದಾಗ್ಬಿಡುತ್ತೆ, ಒಂಥರ ಕಪ್ಪು ಕಪ್ಪು ಚುಕ್ಕಿ ಚುಕ್ಕಿ ಥರ ಆಗುತ್ತೆ. ನನ್ನ ಡ್ರೆಸ್ಗಳೆಲ್ಲ ಒಂದ್ಸರಿ ನಮ್ಮಮ್ಮ ಹಾಗೆ ಮಾಡಿಬಿಟ್ಟಿದ್ರು, ಅದೆಲ್ಲ ಕಪ್ಪು ಕಪ್ಪುಗೆ ಚುಕ್ಕಿ ಚುಕ್ಕಿ ಥರ ಕಲೆ ಥರ ಆಗಿತ್ತು. ಅದೇನು ಮಾಡಿದ್ರು ಹೋಗೋದಿಲ್ಲ. ಅದಕ್ಕೆ ಇವಾಗಲೇ ಮಳೆ ಬರೋಕ್ಕಿಂತ ಮುಂಚೆ ಚೆನ್ನಾಗಿ ಒಣಗಿಸ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ ಅಂತ ಬಟ್ಟೆನ ಎಲ್ಲನೂ ಸಹಿತ ಮಡಚಿಕ್ಕಿ ಹಿಂಡಿಸ್ತಾ ಇದ್ದೀನಿ. ಸರ್ ನೋಡಿ ಎಷ್ಟು ನೀಟಾಗಿ ಎಷ್ಟೊಂದು ಹಿಂಡಿಸ್ಬಿಟ್ಲು ಯಶು. ತಳಮ್ಮ ಇದೊಂದು ಹಂಗೆಲ್ಲ ಏನಿಲ್ಲ, ಎಲ್ಪ್ ಮಾಡು ಅಂದರೆ ಎಲ್ಪ್ ಮಾಡ್ತಾ ಇರ್ತಾಳೆ, ನಿಧಾನಕ್ಕೆ ಸ್ವಲ್ಪನೇ ಎಲ್ಪ್ ಮಾಡ್ತಾಳೆ. ಮುಂದಕ್ಕೆ ಡೆಲಿವರಿ ಆದಮೇಲೆ ನೀರು ತಂದ್ಕೊಡಮ್ಮ, ಅದು ಇದು ಮಾಡಮ್ಮ ಅಂದರೆ ಮಾಡ್ತಾಳೆ ಸದ್ಯ ಅಲ್ವನಮ್ಮ. ಈಗಲೇ ನೀರು ತಂದ್ಕೊಡಮ್ಮ ಅಂದರೆ ನೀರು ತಂದ್ಕೊಡ್ತಾಳೆ. ಮತ್ತು ಊಟನೂ ಸಹಿತ ಹಾಕಿಸ್ಕೊಂಬಂದು ಕೊಡ್ತಾಳೆ. ಅವ್ರ ಅಜ್ಜಿಗೆ ಹೇಳಿ, ಅಜ್ಜಿ ಅವ್ವ ಊಟ ಕೊಡಮ್ಮ ಅಮ್ಮಂಗೆ ಅಂತ ಹೇಳಿ ಅವ್ರ ಅಜ್ಜಿಗೆ ಹೇಳಿ ಹಾಕಿಸ್ಕೊಂಬರೋದು ಅಲ್ವನಮ್ಮ. ಹ್ಞೂ ನಿನ್ನ ಅಷ್ಟೇನೇನಮ್ಮ ಅಂತ ಇಲ್ಲೊಂದು ಚಡ್ಡಿ ಐತಿ. ಹ್ಞೂ ತಡಿ, ನಿಧಾನಕ್ಕೆ ಹಿಂಡಿಸಮ್ಮ. ಇವಾಗ ಬಟ್ಟೆನೆಲ್ಲ ಬೀರುವಿಗೆ ಇಟ್ಬಿಟ್ಟು ನಿಮಗೆ ಮೀಶೋಯಿಂದ ಆರ್ಡರ್ ಮಾಡಿದ್ದೆ, ವಾಚನ್ನು ಆರ್ಡರ್ ಮಾಡಿದ್ದೆ, ತುಂಬ ಚೆನ್ನಾಗಿದೆ. ಅದು ಮುಂದೆ ಜಾಸ್ತಿ ಬಾಳಿಕೆ ಬರುತ್ತೆ ಏನೋ ಗೊತ್ತಿಲ್ಲ, ಅದೇ ಆರ್ಡರ್ ಮಾಡಿದ್ದೆ. ಎರಡು ತೊಗೊಂಡ್ರೆ ಎರಡು ಫ್ರೀ ಅಂತ ಆಫರಲ್ಲಿ ಕಾಂಬೋದಲ್ಲಿತ್ತು, ಅದಕ್ಕೋಸ್ಕರನೇ ಆರ್ಡರ್ ಮಾಡಿದ್ದೆ. ಇವಾಗ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಫಸ್ಟ್ ಇದೆಲ್ಲ ಬೀರುಗೆ ಇಟ್ಬಿಟ್ಟು ಆಮೇಲೆ ತೋರಿಸ್ತೀನಿ. ಇವಾಗ ವಾಚ್ ತೋರಿಸ್ತೀನಿ ಫ್ರೆಂಡ್ಸ್, ನೋಡ್ತಿರ್ಬೋದು. ಮೀಶೋಯಿಂದ ಆರ್ಡರ್ ಮಧ್ಯಾಹ್ನ ಬಂತು. ವಾಚನ್ನು ರಿಮೂವ್ ಮಾಡಿ ಆಲ್ರೆಡಿ ನನ್ನ ಹಸ್ಬೆಂಡು ವಿಡಿಯೋ ತೋರಿಸಲ್ಲ ಅಂತ ಹೇಳ್ಬಿಟ್ಟು ಆಲ್ರೆಡಿ ರಿಮೂವ್ ಮಾಡಿ ನೋಡಿದ್ದಾರೆ. ಹಾಗೆ ಮೇಲೆ ತೋರಿಸ್ತೀನಿ. ಚೆನ್ನಾಗಿದೆ, ಆಫರಲ್ಲೂ ಸಹಿತ ಇತ್ತಲ್ವ, ಅದಕ್ಕೆ ತೊಗೊಂಡಿದ್ದೆ. ನೀವು ಬೇಕು ಅಂದರೆ ಸೈಡಲ್ಲಿ ನಾನು ಇದಾಕ್ತೀನಿ, ಇಲ್ಲಾಂದರೆ ಕಮೆಂಟ್ ಬಾಕ್ಸಲ್ಲಿ ಇದಾಕ್ತೀನಿ. ನೀವು ಕೇಳಿದರೆ ನಂಬರನ್ನು ಹಾಕ್ತೀನಿ, ಅದ್ರ ಕೋಡನ್ನು ಹಾಕ್ತೀನಿ ಅಂತಲೇ ಹೇಳ್ಬೋದು. ನಾಲ್ಕು ವಾಚ್ ಬಂದಿದೆ, ಎರಡು ತೊಗೊಂಡ್ರೆ ಎರಡು ಫ್ರೀ ಅಲ್ವಾ, ನಾಲ್ಕು ವಾಚು. ಮೀಶೋದಲ್ಲಿ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿರುತ್ತೆ, ಮೀಶೋದಲ್ಲೇ ತೊಗೊಳ್ಳೋದು. ಆದರೆ ಸ್ವಲ್ಪ ನೋಡಿ ತೊಗೊಳ್ಬೇಕಾಗುತ್ತೆ, ರಿವ್ಯೂ ಎಲ್ಲ ನೋಡಿಬಿಟ್ಟು. ಮತ್ತು ವಾಚಸ್ಸು ಅಷ್ಟೇ, ಒಂದೊಂದು ಕೆಟ್ಟೋಗಿರೋದು ಬರುತ್ತೆ, ಒಂದೊಂದು ಚೆನ್ನಾಗಿರೋದು ಬರುತ್ತೆ. ಸದ್ಯ ನನ್ನ ಲಕ್ಕಿಲಿ ಅಂತಲೇ ಹೇಳ್ಬೋದು, ಎಲ್ಲದೂ ಸಹಿತ ಆನಲ್ಲಿದೆ ಅಂತಲೇ ಹೇಳ್ಬೋದು. ಇದು ಫಸ್ಟ್ನೇ ವಾಚ್ ಬಂದು, ಫಸ್ಟ್ನೇ ವಾಚ್ ಚಿಕ್ಕದಾಗಿ ಕೊಟ್ಟಿದ್ದಾರೆ ನೋಡಿ ಈ ರೀತಿಯಾಗಿ. ನಮ್ಮಲ್ಲೂ ಈ ಥರದ್ದಿತ್ತು ಒಂದು.
ಈ ರೀತಿಯಾಗಿ ಚಿಕ್ಕದಾಗಿ ಕೊಟ್ಟಿದ್ದಾರೆ ವಾಚು, ಚೆನ್ನಾಗಿದೆ ಅಲ್ವಾ? ಇದು ಸಹಿತ ಆನ್ ಆಗಿದೆ ನೋಡಿ. ಮಕ್ಕಳಿಗೆ, ಸಾಗರರಿಗೆ ಮತ್ತು ಭುವನ್ ಅವರಿಬ್ರಿಗೂ ಬೇಕಾಗುತ್ತೆ ಅಲ್ವಾ, ನೆಕ್ಸ್ಟ್ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಅದಕ್ಕೆ ಅವರಿಬ್ರಿಗೂ ಬೇಕಾಗುತ್ತಲ್ವಾ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೀನಿ. ಆ್ಯಪಲ್ ವಾಚ್ ತೋರಿಸ್ತೀನಿ. ಇದು ನನಗೆ ಆ್ಯಪಲ್ ವಾಚ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಮಾತ್ರ. ಆ್ಯಪಲ್ ವಾಚು ಮಧ್ಯ ಇದು ಟಪ್ ಟಪ್ ಅನ್ನುತ್ತೆ ನೋಡಿ, ಬಬಲ್ಸ್ ಥರ, ಅದನ್ನು ಸೇಫ್ಟಿಯಾಗಿರಲಿ ಅಂತ ಕೊಟ್ಟಿದ್ದಾರೆ. ಇದು ಬಂದು ಆ್ಯಪಲ್ ವಾಚ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆನ್ ಮಾಡಿ ಸಹಿತ ನಿಮಗೆ ತೋರಿಸ್ತೀನಿ ನೋಡಿ. ಆನು ಸಹಿತ ಆಗುತ್ತೆ, ಚೆನ್ನಾಗಿದೆ. ಆದರೆ ಸ್ವಲ್ಪ ದೊಡ್ಡದಾಯಿತು ನನಗೇನೋ, ನನ್ನ ಕೈಗೆ ಸಖತ್ತು ದೊಡ್ಡದಾಗುತ್ತೆ ನೋಡಿ, ಸಖತ್ತು ದೊಡ್ಡದಾಗುತ್ತೆ ನನ್ನ ಕೈಗೆ. ಇರಲಿ, ಚೆನ್ನಾಗಿರಲಿ, ಎಮರ್ಜೆನ್ಸಿಗೆ ಎಲ್ಲರೂ ಹೋಗ್ಬೇಕಾದ್ರೆ ಹಾಕೊಂಡ್ರಾಗುತ್ತೆ ಅಂತ. ನನ್ನ ಹತ್ರ ವಾಚೇ ಇರೋದಿಲ್ಲ, ನಮ್ಮ ಮನೇಲಿ ಮಕ್ಳಿರೋದ್ರಿಂದ ಅಲ್ಲಿ ಇಲ್ಲಿ ಏನಾದ್ರು ಒಂದು ಕಿತ್ತಾಕೋದು ಪಜೀತಿ ತಂದ್ಬಿಡ್ತಾರೆ ಅಂತಲೇ ಹೇಳ್ಬೋದು. ನಿಮ್ಮಲ್ಲೂ ಹಾಗೇನ ಕಮೆಂಟ್ ಮೂಲಕ ತಿಳಿಸಿ. ಚಿಕ್ಕವನಿದ್ದಾನೆ ಅಲ್ವಾ, ಅವ್ನು ಏನೇ ತಂದ್ರೆ ಸಹಿತ ಬಿಡೋದಿಲ್ಲ, ಕೈಗೆ ಸಿಕ್ಕಿರೋಂತೂ ಬಿಡೋದಿಲ್ಲ. ಅದರಲ್ಲೂ ಬೇರೆ ನಮ್ಮ ಅಶಿ ಬೇರೆ ಇದ್ದಾಳೆ ಅಲ್ವಾ. ಆ್ಯಪಲ್ ವಾಚ್ ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ ಮಾತ್ರ. ಕ್ವಾಲಿಟಿ ವೈಸ್ ಹೇಳ್ಬೇಕಂದ್ರೆ ಸಖತ್ತಾಗಿದೆ. ವೈಟ್ ಕಲರ್ ತುಂಬ ಚೆನ್ನಾಗಿದೆ ಮಾತ್ರ. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು ನಾನು ಹಾಕೊಳ್ತೀನಿ ಅಂತ ಹೇಳ್ತಾ ಇದ್ರು. ಇದು ಬಂದು ವೈಟ್ ಕಲರ್ ವಾಚು ನೋಡಿ, ಇದು ಸಹಿತ ಆನ್ ಆಗಿದೆ. ಎಲ್ಲಿ ಆನ್ ಆಗೋದಿಲ್ವಾ ಅಂತ ನಾನು ತರ್ಬೇಕಾದ್ರೆ ಭಯ, ಒಂಥರ ಭಯ ಭಯ ಥರ ಆಗ್ತಾ ಇತ್ತು. ಇದು ಸಹಿತ ಚೆನ್ನಾಗಿದೆ, ಚೆನ್ನಾಗಿ ಕಾಣುತ್ತೆ. ನಾವು ಹಾಕೋಬೋದು, ಲೇಡೀಸು ಹಾಕೋಬೋದು, ಜೆಂಟ್ಸು ಸಹಿತ ಹಾಕೋಬೋದು. ನನ್ನ ಕೈ ಪುಟಾಣಿ ಕೈ, ಅದರಿಂದಾಗಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಾಣುತ್ತೆ ಅಷ್ಟೇ. ಇದನ್ನು ಸೆಟ್ ಮಾಡ್ಕೋಬೋದು ಈ ರೀತಿ ನೋಡಿ. ಈ ರೀತಿ ಹಿಂಗೆ ಇದು ಮಾಡಿದರೆ ರಿಮೂವ್ ಆಗುತ್ತೆ, ಹಿಂಗೆ ಸಿಗಿಸ್ಕೋಬೋದು, ನಾವೇ ಸೆಟ್ ಮಾಡ್ಕೋಬೋದು. ಅದೊಂಥರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಬೇಕಾದಾಗ. ಮತ್ತು ಬ್ಲ್ಯಾಕು ಸಹಿತ ಇದು ಕಾಂಬಿನೇಷನ್ ಆಗಿ ಮಾಡ್ಕೋಬೋದು ನೋಡಿ. ಈ ಬೇಡ್ ತೊಗೊಂಡು ಈಗ ಈ ಬೇಟಿಗೆ ಹಾಕೋಬೋದು. ಆದರೆ ಆ್ಯಪಲ್ ವಾಚಲ್ಲಿ ಈ ರೀತಿಯಾಗಿ ಕೊಟ್ಟಿಲ್ಲ, ಫುಲ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಇನ್ನೊಂದು ಇದೇ ಥರದ ಬ್ಲ್ಯಾಕ್ ಕಲರ್ ಐತೆ ಅಲ್ವಾ, ಅದರಲ್ಲಿ ನಾನು ಎಕ್ಸ್ಚೇಂಜ್ ಮಾಡ್ಕೋಬೋದು. ಸೊ ಈ ರೀತಿಯಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಎಷ್ಟು ಬೇಕೋ ಅಷ್ಟು ಸೈಜಿಗೆ ನಾವು ಕರೆಕ್ಟಾಗಿ ಫಿಕ್ಸ್ ಮಾಡ್ಕೋಬೋದು. ವೈಟ್ ಕಲರ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ, ಚೆನ್ನಾಗಿದೆ ಮಾತ್ರ. ಇದು ಆನ್ ಮಾಡಿ ತೋರಿಸಿದ್ದೀನಿ. ಬ್ಲ್ಯಾಕ್ ಕಲರ್ ತುಂಬ ಕ್ಯೂಟ್ ಆಗಿದೆ ಮಾತ್ರ. ಪಟಾಕಿ ಹೊಡಿತಾ ಇದ್ದಾರೆ ನಮ್ಮ ಮನೆ ಹತ್ರ, ಎಲ್ಲೋ ಯಾರ್ದೋ ಬರ್ತಡೇ ಇರ್ಬೋದು, ಅದಕ್ಕೆ ಪಟಾಕಿ ಹೊಡಿತಾ ಇದ್ದಾರೆ. ತುಂಬ ಕ್ಯೂಟ್ ಆಗಿದೆ ಇದು, ಇಲ್ಲಿ ನೋಡಿ ಚೆನ್ನಾಗಿದೆ. ಬ್ಲ್ಯಾಕ್ ಕಲರ್ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ವೈಟ್ ಕೈ ಇದ್ದವ್ರಿಗಂತೂ ಸೂಪರ್ ಆಗಿ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಲೆಫ್ಟ್ ಹ್ಯಾಂಡಿಗಾರು ಕಟ್ಕೊಳ್ಬೋದು, ರೈಟ್ ಹ್ಯಾಂಡಿಗಾರು ನಾವು ವೇರ್ ಮಾಡ್ಕೋಬೋದು. ಇದು ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಆವಾಗಲೇ ಹೇಳ್ದಂಗೆ ಇಲ್ಲಿ ನೋಡಿ ಈ ರೀತಿಯಾಗಿ ನಾವು ಇದು ಮಾಡ್ಕೋಬೋದು. ಬೆಲ್ಟ್ ಕ್ವಾಲಿಟಿನೂ ಅಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಬೆಲ್ಟ್ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಕೊಡ್ಬೋದು, ತುಂಬ ಆಫರಲ್ಲಿ ಕೊಡ್ಬೋದು. ಇದು ನಾಲ್ಕಕ್ಕೂ ಎಷ್ಟಾಯಿತು ಅಂತ ಹೇಳೋದಾದ್ರೆ two hundred and one rupees ಇದೆ. ಆದರೆ ನನಗೆ ಮೈನಸ್ ಫಾರ್ಟಿ ಫಾರ್ಟಿನೇನೋ ಹೋಗ್ಬಿಟ್ಟು ಒನ್ ಸಿಕ್ಸ್ಟಿ ಒನ್ ರುಪೀಸ್ ಸಿಕ್ತು ಅಂತಲೇ ಹೇಳ್ಬೋದು. ನಾಲ್ಕು ವಾಚಿಗೆ ಒನ್ ಸಿಕ್ಸ್ಟಿ ಒನ್ ರುಪೀಸ್ಗೆ ಸಿಕ್ತು. ಯಾರು ತಾನೇ ಕೊಡ್ತಾರಲ್ವಾ ನಾಲ್ಕು ವಾಚಿಗೆ.
ಒನ್ ಸಿಕ್ಸ್ಟಿ ಒನ್ ರುಪೀಸ್ ಅಂತ. ತುಂಬ ಚೆನ್ನಾಗಿದೆ. ನಾಲ್ಕು ವಾಚಿಗೆ ಒನ್ ಸಿಕ್ಸ್ಟಿ ಒನ್ ರುಪೀಸ್ಗೆ ಕೊಟ್ಟಿದ್ದಾರೆ. ಅಫೋರ್ಡಬಲಾಗಿ ಸಿಕ್ಕಿದೆ. ಎಷ್ಟು ದಿನ ಬಾಳಿಕೆ ಬರುತ್ತೋ ಗೊತ್ತಿಲ್ಲ, ನಾವು ಇಟ್ಕೊಂಡಂಗೆ ಏನೂ ಆಗ್ದಂಗೆ ನೀಟಾಗಿ ಸೇಫ್ಟಿಯಾಗಿ ದಿನ ಡೈಲಿ ಹಾಕೊಂತ ಮನೇಲಿ ನೀಟಾಗಿ ಬಿಚ್ಚಿಟ್ರೆ ಸೇಫ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾಲ್ಕು ವಾಚು ಪರವಾಗಿಲ್ಲ, ತುಂಬ ಅಫೋರ್ಡಬಲಾಗಿ ಸಿಕ್ತು. ನಿಮ್ಗೆ ಏನಾದ್ರು ಬೇಕು ಅಂದರೆ, ಕೋಡ್ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಖಂಡಿತವಾಗಿಯೂ ಹಾಕ್ತಾ ಹೋಗ್ತೀನಿ. ಇಷ್ಟು ವಾಚಿಗೆ ನೂರ ಅರವತ್ತೊಂದು ರೂಪಾಯಿ ಆಯಿತು ಫ್ರೆಂಡ್ಸ್. ಕಂಫರ್ಟಬಲಾಗಿ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಹೇಳ್ಬೇಕಂದ್ರೆ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ತೊಗೊಳಕ್ಕೆ ಹೋದರೆ, ಒಂದು ಇದೇ ರೀತಿ ತೊಗೊಳಕ್ಕೆ ಹೋದರೆ ಟೂ ಹಂಡ್ರೆಡ್ ರುಪೀಸ್ ಕಮ್ಮಿ ಕೊಡೋದೇ ಇಲ್ಲ. ಓಕೆ ಫ್ರೆಂಡ್ಸ್, ಹಾಂ ನಿಮಗೆ ಆಮೇಲೆ ಸಿಗ್ತೀನಿ ನಾನು, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ನೋಡಿ, ಕರೆಂಟ್ ಇದ್ದಾಗ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿಲ್ಲ. ಅಮ್ಮ ಬಸ್ಸಾಂಬಾರು ಮಾಡೋದಕ್ಕೆ ಅಂತ ಎಲ್ಲನೂ ಸಹಿತ ರೆಡಿ ಮಾಡ್ಕೊಂಡಿದ್ದಾರೆ. ಅಮ್ಮನೂ ಅಷ್ಟೇ ಇನ್ನೂ ಒಂದು ಸ್ವಲ್ಪ ನಿಧಾನಕ್ಕಾಗಲಿ ಅಂತ ಇದು ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಕರೆಂಟ್ ಹೋಗ್ಬಿಡ್ತು. ನಾನು ಅಷ್ಟೇ ಆಮೇಲೆ ಪಾತ್ರೆ ವಾಶ್ ಮಾಡೋಣ, ಮತ್ತು ಪಡ್ಡು ಎಲ್ಲ ಮಾಡಿದ್ದು ಹೆಂಚೆಲ್ಲ ಇತ್ತು ಅಲ್ವಾ, ಜಾಸ್ತಿ ಪಾತ್ರೆ ಇತ್ತು ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ನಿಧಾನಕ್ಕೆ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೆ. ಕರೆಂಟೆಲ್ಲ ಹೋಯ್ತು. ಇವಾಗ ಫೈನಲಾಗಿ ಕರೆಂಟ್ ಹೋದ್ಮೇಲೆ ಅಯ್ಯೋ ಮತ್ತೆ ಇನ್ಯಾವಾಗ ಬಂದ್ಬಿಡ್ತು, ಮಳೆ ಬೇರೆ ಬಂದರೆ ಪಾತ್ರೆ ಎಲ್ಲ ವಾಶ್ ಮಾಡೋದಕ್ಕಾಗೋದಿಲ್ಲ ಅಂತ ಪಾತ್ರೆ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ಪಡ್ಡು ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಮಾತ್ರ. ಇವತ್ತು ಅಮ್ಮ ಚೆನ್ನಾಗಿ ಮಾಡಿದರು. ತುಂಬ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಕಡಲೆಬೇಳೆ ಎಲ್ಲ ಎಣ್ಣೆಲ್ಲ ಹಾಕಿ ಫ್ರೈ ಮಾಡಿದ್ರಲ್ವ, ತುಂಬ ಚೆನ್ನಾಗಿತ್ತು ಮಾತ್ರ. ಇವಾಗ ಅದೇ ಪಾತ್ರೆ ಸ್ವಲ್ಪ ವಾಶ್ ಮಾಡಿ ಕೊಟ್ಬಿಟ್ರೆ ಅಮ್ಮ ಸ್ವಲ್ಪ ಬಸ್ಸಾಂಬಾರು ಮಾಡ್ತಾರೆ. ಬಸ್ಸಾಂಬಾರು ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ರೆಸಿಪಿ ಏನು ತೋರಿಸೋದಿಲ್ಲ, ಎಲೆಕೋಸು ಮತ್ತು ಹೆಸರು ಕಾಳು ತೊಗರಿಬೇಳೆ ಅದೆಲ್ಲ ಹಾಕಿ ಮಾಡ್ತಾಯಿದ್ದಾರೆ. ನಾನು ಹಾಗೆ ಪಾತ್ರೆ ವಾಶ್ ಮಾಡಿಕೊಟ್ರೆ ಈಸಿ ಆಗುತ್ತಲ್ಲ ಅಂತ ಪಾತ್ರೆನ ವಾಶ್ ಮಾಡಿಕೊಡ್ತಾಯಿದ್ದೀನಿ. ಮತ್ತು ಇನ್ನೊಂದು ವಿಷಯ ಹೇಳಬೇಕು ಅಂತ ಅಂದರೆ ಫ್ರೆಂಡ್ಸ್, ಇತ್ತೀಚೆಗೆ ನನಗಂತೂ ಸ್ವಲ್ಪ ಸ್ವಲ್ಪನೇ ಬೇಜಾರಾಗೋ ಥರ ಬೇರೆಯವ್ರು ಮಾಡ್ತಾ ಇರ್ತಾರೆ. ನಮ್ಮನೆಯವರಂತೂ ಬೇಜಾರು ಮಾಡೋದೇ ಇಲ್ಲ. ಈಗ ಸ್ವಲ್ಪ ಇರ್ತಾರಲ್ಲ ಬೇರೆಯವರು ಬೇಜಾರು ಮಾಡೋದಕ್ಕೆ ಅಂತಲೇ ಅವ್ರು ಬೇಜಾರು ಮಾಡ್ತಾ ಇರ್ತಾರೆ. ಯಾಕೆ ಅಂತಂದರೆ ಇನ್ನೂ ಒಂಬತ್ತು ತಿಂಗಳಾಯಿತು ಹೊಟ್ಟೆನೇ ಕಾಣಿಸ್ತಾ ಇಲ್ಲ, ಓ ಈ ಮಗುನೂ ತುಂಬ ಸಣ್ಣಗೆ ಹುಟ್ಬಿಡುತ್ತೇನೋ ಅಂತ ಒಬ್ಬೊಬ್ಬರು ಏನೋ ಒಂಥರ ಹೀಯಾಳಿಕೆಯಿಂದ ಬೇಜಾರು ಮಾಡ್ತಾ ಇರ್ತಾರೆ. ಅದು ಒಂದ್ಸರಿ ಕೇಳೋಕ್ಕೆ ಒಂಥರ ನನಗೆ ತುಂಬ ರಿಸ್ಕಿ ಅಂತ ಅನಿಸುತ್ತೆ. ಹೇಗೆ ಮಾತಾಡ್ತಾರೆ ಏನೋ ಇನ್ನೊಬ್ಬರು ಜಡ್ಜ್ ಮಾಡೋದಕ್ಕೆ ಅದು ಹೇಗೆ ಬರುತ್ತೋ ಮನಸ್ಸಿಗೆ ಅಂತ ಅನಿಸ್ಬಿಡುತ್ತೆ. ನಮ್ಮನೇಲಿ ಹೇಗೋ ಒಂದು ಸ್ವಲ್ಪ ಚೆನ್ನಾಗಿ ಮಗು ಆರೋಗ್ಯಗಿದ್ದರೆ ಸಾಕು, ಚೆನ್ನಾಗಿ ಹುಟ್ಟಿದ್ರೆ ಸಾಕು, ನಮ್ಮ ಸಾನೂ ಸಹಿತ ಚೆನ್ನಾಗಿದ್ದರೆ ಸಾಕು ಅಂತ ಅವ್ರು ಈಗಲಿಂದಲೇ ಸಹಿತ ಭಯ ಇದು ಮಾಡ್ತಾ ಇದ್ದಾರೆ. ಆ ಡೆಲಿವರಿ ತುಂಬ ಚೆನ್ನಾಗಿ ನೀಟಾಗಾದರೆ ಸಾಕು ಅಂತ ನಮ್ಮಮ್ಮ ಎಲ್ಲ ದೇವ್ರಿಗೂ ಸಹಿತ ಹರಕೆ ಮಾಡ್ಕೊಂಡು, ನನ್ನ ಹಸ್ಬೆಂಡು ಅಷ್ಟೇ ಚೆನ್ನಾಗಾದರೆ ಸಾಕು ಅಂತ ಹೇಳ್ತಾ ಇದ್ದಾರೆ. ಮಗು ಕರೆಕ್ಟಾಗಿದೆ, ಆದರೆ ಇನ್ನೊಬ್ಬರು ಇರ್ತಾರಲ್ವ, ನೋ ಅಕ್ಕಪಕ್ಕ ನೋಡ್ತಾ ಇರ್ತಾರಲ್ವ, ಈ ರೀತಿಯಾಗಿ ಇದು ಮಾಡ್ತಾ ಇರ್ತಾರೆ. ಏನು ಮಾಡೋದಕ್ಕಾಗೋದಿಲ್ಲ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ನಾನು ಹೋಗೋದಿಲ್ಲ. ಒಂದೊಂದ್ಸರಿ ನೆನೆಸ್ಕೊಂಡ್ರೆ ಸ್ವಲ್ಪ ಬೇಜಾರಾಗುತ್ತೆ. ಮಗು ದಪ್ಪದಾಗಿದ್ರೇ ಚೆನ್ನಾಗಿರೋದು, ಒಂಥರ ಗುಂಡು ಗುಂಡಕ್ಕಿದ್ರೇ ಮಗು ಚೆನ್ನಾಗಿ ಇರೋದು ಅಂತ ಅನಿಸುತ್ತೆ, ಸಣ್ಣಕ್ಕಿದ್ರೆ ಚೆನ್ನಾಗಿರೋದಿಲ್ಲ ಅಂತ ಅನಿಸುತ್ತೆ. ಈಗ ನೋಡಿ ಯಶು ಎಷ್ಟು ಆರೋಗ್ಯವಾಗಿದ್ದಾಳೆ ಅಂದರೆ ಹಾಸ್ಪಿಟಲ್ಗೆ ಇದುವರೆಗೂ ಒಂದು ಸರಿನೂ ಸಹಿತ ಜಾಸ್ತಿ ನಾವು ತೋರಿಸೇ ಇಲ್ಲ. ಎಲ್ಲೋ ಅಪರೂಪಕ್ಕೆ ಒಂದ್ಸರಿ ಅವಳಿಗೆ ಫೀವರ್ ಬಂದಾಗ ಮಾತ್ರ ತೋರ್ತೀವಿ. ಜಾಸ್ತಿ ಕಫ ಆಗಿರ್ಬೋದು, ಕೆಮ್ಮಾಗಿರ್ಬೋದು, ಅವಳಿಗೆ ಯಾವುದೇ ಥರದ ಕಾಯಿಲೆನೂ ಸಹಿತ ಇಲ್ಲ. ತುಂಬ ಚೆನ್ನಾಗಿ ನ್ಯಾಚುರಲಾಗಿ ಒಂಥರ ಹೆಲ್ದಿಯಾಗಿದ್ದಾಳೆ ಅಂತಲೇ ಹೇಳ್ಬೋದು. ಅಷ್ಟು ಸಾಕಲ್ವ, ಮಗು ಆರೋಗ್ಯಗೆ ಹುಟ್ಟಿದ್ರೆ ಸಾಕು. ವೆಯ್ಟ್ ಜಾಸ್ತಿ ತೊಗೊಂಡು ಏನು ಮಾಡೋಕ್ಕಾಗುತ್ತೆ.
ನಮ್ಮ ಬಾಡಿ ತಕ್ಕನಾಗೆ ಮಗು ಇದಾಗುತ್ತೆ ಅಲ್ವ, ಬೆಳವಣಿಗೆ ಆಗುತ್ತೆ, ನಾವೇನು ಮಾಡೋಕ್ಕಾಗುತ್ತೆ. ನಾನು ಎಷ್ಟೇ ಊಟ ಎಷ್ಟೇ ಫುಡ್ಡೆಲ್ಲ ಫಾಲೋ ಮಾಡಿದರೂ ಸಹಿತ ಮಗು ಅಷ್ಟು ಬೆಳವಣಿಗೆ ಆಗಿದೆ. ಡಾಕ್ಟರ್ ಪರವಾಗಿಲ್ಲ ಅಂತಲೂ ಸಹಿತ ಹೇಳಿದ್ದಾರೆ. ಅದೆಲ್ಲ ಗ್ಯಾಪ್ನಿಸ್ಕೊಂಡ್ರೆ ಒಂಥರ ಒಂಥರ ನನಗೆ ಹಿಂಸೆ ಅಂತ ಅನಿಸುತ್ತೆ ಫ್ರೆಂಡ್ಸ್. ಅದಕ್ಕೆ ಈ ಟೈಮಲ್ಲಿ ಜಾಸ್ತಿ ಏನು ಟೆನ್ಷನ್ ತೊಗೊಳೋದಕ್ಕೆ ಹೋಗೋದಿಲ್ಲ. ಯಾರು ಏನೇ ಹೇಳಿದ್ರು ಸಹಿತ ಜಾಸ್ತಿ ಟೆನ್ಷನ್ ತೊಗೋತಾ ಇಲ್ಲ. ಟೆನ್ಷನ್ನು ಸಹಿತ ತೊಗೋಬಾರ್ದು ಈ ಟೈಮಲ್ಲಿ, ಮಗು ಮೇಲೆ ಪ್ರಭಾವ ಬೀರುತ್ತೆ ಅಲ್ವಾ. ನಮ್ಮನೇಲೇ ಕೇಳೋದಿಲ್ಲ, ನಮ್ಮನೇಲಂತೂ ತುಂಬ ಖುಷಿಯಾಗಿದ್ದಾರೆ. ಮಗು ಚೆನ್ನಾಗಿ ಆರೋಗ್ಯವಾದರೆ ಬಂದರೆ ಸಾಕು ಅಂತ ನಮ್ಮನೇಲಿ ತುಂಬ ಖುಷಿಯಾಗಿದ್ದಾರೆ. ಅದರಲ್ಲಿ ಬೇರೆಯವರು ಈ ಥರ ಕೊಂಕು ಮಾತಾಡ್ತಾರಲ್ವ, ಅದೊಂದೇ ಇಷ್ಟ ಆಗೋದಿಲ್ಲ ನನಗೆ. ಅದೆಲ್ಲ ಬಿಟ್ಟಾಕ್ಬಿಟ್ಟಿದ್ದೀನಿ, ಏನು ಮಾಡೋದಕ್ಕಾಗೋದಿಲ್ಲ ಅಂತ. ಒಬ್ಬೊಬ್ಬರು ಹಾಗೆ ಇರ್ತಾರಲ್ವ, ಏನಾದ್ರು ಒಂದು ಇದು ಮಾಡ್ತಾ ಇರ್ತಾರೆ. ನಿನ್ನ ಹೊಟ್ಟೆ ನೋಡ್ತಾ ಇದ್ದರೆ ಈ ಸಲನೂ ಸಹಿತ ಮಗು ತುಂಬ ಸಣ್ಣ ಬರುತ್ತೆ ಅಂತ ಅನಿಸುತ್ತೆ ಅಂತ ಹೇಳ್ತಾ ಇರ್ತಾರೆ. ಏನೋ ಒಂದು ನಾನೇ ಅಲ್ಲೇ ಜಾಸ್ತಿ ಮಾತಾಡೋದಕ್ಕೂ ಏನೋ ಹೋಗೋದಿಲ್ಲ, ಹಾಗೆ ಸುಮ್ಮನೆ ಬಂದುಬಿಡ್ತೀನಿ ಏನಾರು ಆಗಲಿ ಅಂತ. ಇವಾಗ ಬನ್ನಿ ಫ್ರೆಂಡ್ಸ್, ದೋಸೆ ಮಾಡ್ತಾಯಿದ್ದೀನಿ. ಸಂಜೆ ರಾತ್ರಿ ಆಗ್ತಾ ಬರ್ತಾಯಿದೆ, ದೋಸೆ ಮಾಡ್ತಾಯಿದ್ದೀನಿ. ನಂದು ಕ್ಯಾಮ್ರಾ ಆನ್ ಆಗಿದೆಯಾ ಇಲ್ವಾ ಅಂತ ಹಾಗೆ ನೋಡ್ತಾ ಇದ್ದೀನಿ. ಸುಮ್ಮನೆ ಬೇಜಾರಲ್ಲಿ ಒಂಥರ ಏನೇನಾದ್ರು ಜ್ಞಾಪನಿಸ್ಕೊಂಡು ನಾನು ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಮಾತ್ರ ತುಂಬ ಸಾಫ್ಟಾಗಿ ಬಂದಿತ್ತು. ಸೆಟ್ ದೋಸೆ ಹುಯ್ದಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಸಾಫ್ಟಾಗಿ ಬಂದಿದೆ ಸೆಟ್ ದೋಸೆ. ರಾತ್ರಿ ಬಸ್ಸಾಂಬಾರು ಬೇರೆ ಮಾಡಿದ್ದಾರೆ, ಮುದ್ದೆನೂ ಸಹಿತ ಮಾಡ್ತಾರೆ. ಸಾಗರರಿಗೆ, ನಮ್ಮ ಯಶಿಗೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತಲ್ವ, ಸುಮ್ಮನೆ ಎಂತಕ್ಕೆ ವೇಸ್ಟ್ ಮಾಡೋದು. ಫ್ರಿಜ್ ಬೇರೆ ಇಲ್ಲ, ಫ್ರಿಜ್ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಫ್ರಿಜ್ ಬೇರೆ ಇಲ್ಲ ಅಲ್ಲ ಇಲ್ವಾ ಅಲ್ಲ, ಅದಕ್ಕೆ ಸ್ವಲ್ಪ ಈ ರೀತಿಯಾಗಿ ಮಾಡ್ತಾಯಿದ್ವಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hopefully ಸಿಂಪಲಾಗಿತ್ತು ವ್ಲಾಗ್. ಇಷ್ಟ ಆಗಿದೆ ಸ್ವಲ್ಪನಾದರೂ ಎಲ್ಲರೂ ಸಹಿತ ಲೈಕ್ ಮಾಡಲೇಬೇಕು ಅಂತ ಕೇಳ್ಕೊತೀನಿ. ಸ ಹಾಗೆ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನನ್ನ ಪ್ರೆಗ್ನೆನ್ಸಿ ಜರ್ನಿಗೆ ನಿಮ್ಮ ಆಶೀರ್ವಾದ ಸದಾ ಇರಲಿ. ನಮ್ಮ ಡಿಲಿವರ್ ಡಿಲಿವರಿ ಆಗೋವರೆಗೂ ಸಹಿತ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊತೀನಿ. Okay friends, bye bye.